ಧರ್ಮಸ್ಥಳದ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ರಚನೆ ಆಗಿದೆ.
ನೋಡಿ, SIT ರಚನೆ ಆಗಿರುವಂಥದ್ದು ಎಲ್ಲರೂ ಕೂಡ ಸ್ವಾಗತ ಮಾಡಿದ್ದಾರೆ. ಧರ್ಮಸ್ಥಳದ ದೇವಸ್ಥಾನದವರು ಮಾಡಿದ್ದಾರೆ, ನಾವು ಕೂಡ ಅದನ್ನು ಸ್ವಾಗತವನ್ನು ಮಾಡ್ತೇವೆ. ಪ್ರಶ್ನೆ ಇರುವಂಥದ್ದು ಇಲ್ಲಿ ಸುಮಾರು 20 ವರ್ಷ 30 ವರ್ಷದ ಪ್ರಕರಣಗಳು, ಇವುಗಳನ್ನ ಕಾನೂನುಬದ್ಧವಾಗಿ ಈ ತನಿಖೆ ಆಗಬೇಕು ಮತ್ತು ಒಂದು ಕಾಲ ಮಿತಿಯಲ್ಲಿ ತನಿಖೆ ಆಗಬೇಕು. ಮತ್ತು ಇದರಲ್ಲಿ ಯಾವುದೇ ರೀತಿಯ ಯಾರೇ ತಪ್ಪು ಮಾಡಿದರೂ ಕೂಡ ಅವ್ರ ಮೇಲೆ ಕ್ರಮ ತೆಗೆದುಕೋಬೇಕು. ಆದರೆ ಹಿಂಗಂತ ಹೇಳಿ which hunting ಆಗಬಾರ್ದು, which hunting ಆಗಬಾರ್ದು. ಮತ್ತು ಧರ್ಮಸ್ಥಳ ಅಲ್ಲಿ ಬರುವಂಥ ಜನ, ಅಲ್ಲಿ ಬರುವಂಥ ಹಿನ್ನೆಲೆ, ಅಲ್ಲಿ ಏನು ಇದುವರೆಗೂ ನಡ್ಕೊಂಡು ಬಂದಿದೆ ಅವೆಲ್ಲವೂ ಕೂಡ ಅಲ್ಲಿಯ ಸ್ಥಳೀಯರಿಗೆ ಮತ್ತು ಸ್ಥಳೀಯ ಪೊಲೀಸರಿಗೆಲ್ಲ ಗೊತ್ತಿದೆ. ಸ್ಥಳೀಯ ಪೊಲೀಸ್ ಸ್ಟೇಷನಲ್ಲಿ ಭಾಳ ವರ್ಷ ಕೆಲಸ ಮಾಡಿದವರಿಗೆಲ್ಲ ಗೊತ್ತಿದೆ. ಮತ್ತು ನಾನೇನು ಹೇಳ್ತಿದ್ದೀನಿ, ಇದನ್ನು ಕೂಡಲೇ ಮಾಡಬೇಕಲ್ಲ. ಈಗ ಅವರು ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವ್ರು ಹೇಳಿದ್ದಾರೆ, ನಾನು ಹಲವಾರು ಹಣಗಳನ್ನು ಹೂತಾಕಿದ್ದೇನೆ, ನನ್ನ ಮೇಲೆ ಒತ್ತಡ ಇದೆ. ಅವ್ರು ಹೇಳಬೇಕಲ್ಲ, ಯಾರು ಒತ್ತಡ ಹಾಕಿದರು, ಯಾರು ಒತ್ತಡ ಹಾಕಿದ್ರು ಅಂತ ಇಷ್ಟೊತ್ತಿಗೆ ಹೇಳಬೇಕು.
ಹ್ಮ್.
ಮತ್ತು ಅದು ಆ ದಿಕ್ಕಿನಲ್ಲಿ ತನಿಖೆ ಆಗಬೇಕು.
ಸರಿ, ಅದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ವಾದ ನಡೀತಾ ಇದೆ. ನೀವು ಹೇಳಿದ್ರಿ ಅಲ್ಲ, ಯಾವುದೇ ತಪ್ಪು ಮಾಡಿದ್ರು ಶಿಕ್ಷೆ ಆಗಲಿ ಅಂತ. ಪಕ್ಕದ ಕೇರಳ ಸರ್ಕಾರ ಬಂದು ಅಮಿತ್ ಶಾ ಅವರು ಪತ್ರ ಬರೀತಾರೆ.
ಸಂಸದರಲ್ಲಿ.
ಅಶೋಕ್ ಅವರಿಗೆ ಒಂದು ಹೇಳಿಕೆ ಕೊಟ್ಟರು ನೇರವಾಗಿ, ಒಂದು ಹಿಂದೂ ದೇವಸ್ಥಾನಕ್ಕೆ ಸಂಬಂಧಪಟ್ಟ ವಿಚಾರ, ತಪ್ಪು ಮಾಡಿದವರು ಶಿಕ್ಷೆ ಆಗಲಿ, ಆದ್ರೆ ಒಬ್ಬ ಮುಸ್ಲಿಂ ಯುವಕ ಪ್ರತಿದಿನ ವಿಡಿಯೋಗಳನ್ನ ಬಿಡ್ತಾ ಇದ್ದಾರೆ, ಸೊ ಇದು ಒಂದು ಪ್ರೊಪಗೆಂಡ ಅಂತ ಹೇಳುವಂತ ಅರ್ಥದಲ್ಲಿ.
ನೋಡಿ, ಅಲ್ಲಿ ನಡೆದಿರುವಂಥ ಪ್ರಕರಣ, ಆ ಕಂಪ್ಲೇಂಟ್ ಕೊಡುವಂಥ ವ್ಯಕ್ತಿ, ಪೊಲೀಸರು ಅದಕ್ಕೆ ಏನು ಕ್ರಮ ತೆಗೆದುಕೋಬೇಕು ಆ ಕ್ರಮ ತೆಗೆದುಕೋಬೇಕು. ಅದರಲ್ಲಿ ಯಾರೂ ಅಡ್ಡಿಪಡಿಸೋಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಆದರೆ ಅದರ ಹೆಸರಿನಲ್ಲಿ ಒಂದು ಪುರಾತನವಾಗಿರುವಂಥ, ಪ್ರಸಿದ್ಧವಾಗಿರುವಂಥ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ನಂಬಿಕೆಗೆ
ಹ್ಮ್
ಹೆಸರುವಾಸಿಯಾಗಿರುವಂಥ ಒಂದು ಧರ್ಮದ ಒಂದು ಕೇಂದ್ರವನ್ನು ಈ ನೆಪದಲ್ಲಿ ಹೆಸರು ಕೆಡಿಸುವಂಥ, ನಂಬಿಕೆ ಕೆಡಿಸುವಂಥ ಕೆಲಸಗಳು ಆಗಬಾರ್ದು. ಅದಕ್ಕೆ ಸರ್ಕಾರ ಅವಕಾಶಗಳನ್ನು ಮಾಡಿಕೊಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಇಡಿ ವಿಚಾರ ಸರ್, ಇಡಿ ಅರ್ಜಿಯನ್ನು ಸುಪ್ರೀಂ ಕೋರ್ಟ್ ವಜಾ ಮಾಡಿದೆ. ಅಷ್ಟೇ ಅಲ್ಲ, ಇಡಿಯ ಸುಪ್ರೀಂ ಕೋರ್ಟು ಮುಡಾ ವಿಚಾರದಲ್ಲಿ ಇಡಿ ಏನು ಮೇಲ್ಮನವಿ ಹಾಕೊಂಡಿತ್ತು, ಅದನ್ನ ಸುಪ್ರೀಂ ಕೋರ್ಟು ಆ ಮೇಲ್ಮನವಿಯನ್ನ ರದ್ದು ಮಾಡಿದೆ ಒಂದು. ಇನ್ನೊಂದು, ಇಡಿ ಕಾರ್ಯವೈಖರಿಗೆ ಸುಪ್ರೀಂ ಕೋರ್ಟು ಆಕ್ಷೇಪವನ್ನು ವ್ಯಕ್ತಪಡಿಸಿದೆ ಸರ್. ಇದು ಪಾರ್ವತಿಯವರಿಗೆ, ಸಿದ್ದರಾಮಯ್ಯವರಿಗೆ ರಿಲೀಫ್ ಒಂದು ರೀತಿಯಲ್ಲಿ ಕಾನೂನು ಸಮರದಲ್ಲಿ ಹೋರಾಟ. ಆದರೆ ಇಡಿ ಕಾರ್ಯವೈಖರಿಗೆ ಸುಪ್ರೀಂ ಕೋರ್ಟೇ ಆಕ್ಷೇಪ ವ್ಯಕ್ತಪಡಿಸಿದೆ ಸರ್.
ಇಲ್ಲ, ನನಗೆ ಗೊತ್ತಿಲ್ಲ ಯಾವ ಪ್ರಕರಣ ಇದು. ಈ ಪ್ರಕರಣದಲ್ಲಿ ಏನು ನನಗಿನ್ನ ಏನು ಮಾಹಿತಿ ಇಲ್ಲ.
ಮುಡಾ
ಖಂಡಿತವಾಗಿ ಮಾಹಿತಿ ಪಡ್ಕೊಂಡು ನಾನು ನಿಮ್ಗೆ ಉತ್ತರ ಹೇಳ್ತೀನಿ.
ರಾಜಕಾರಣಿಗಳ ವಿಚಾರದಲ್ಲಿ ನೀವ್ಯಾಕೆ ತಲೆ ಹಾಕ್ತೀರಿ ಅಂತ ಇಡಿ.
ಅಲ್ಲ, ನನಗೇನು ಅಲ್ಲ, ನಾನು ತಿಳ್ಕೊಂಡು ಮಾತಾಡ್ಬೇಕಲ್ಲ, ತಿಳ್ಕೊಂಡು ಮಾತಾಡ್ಬೇಕು.
ಅಲ್ಲ ಸರ್, ಹೋರಾಟ ಮಾಡಿದ್ರು, ಸೈಟ್ ವಾಪಸ್ ಎಲ್ಲ ಕೊಟ್ಟಿದ್ರಲ್ಲ ಸರ್.
ಮತ್ತು ಕೇಸುಗಳನ್ನು ಯಾವ ರಿಪ್ರೆಸೆಂಟ್ ಮಾಡಿದರು, ಯಾವ ರೀತಿ ರಿಪ್ರೆಸೆಂಟ್ ಮಾಡಿದರು, ಅದ್ರ ಮೇಲೆಲ್ಲ ಭಾಳ ಡಿಪೆಂಡ್ ಇರುತ್ತೆ.
ಬಟ್ ಒಂದು
ಸರ್, ಬೆಂಗಳೂರು BBMP ವಿಭಜನೆ ಸರ್, 5 ಭಾಗ ಮಾಡುತ್ತಾ ಇದ್ದಾರೆ. ಈ ಮುಂಚೆ 3 ಅಂತ ಹೇಳಿದ್ರು, ಈಗ 5. ಸೊ ಅಂದ್ರೆ ಬೆಂಗಳೂರನ್ನ ವಿಭಜನೆ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಸರ್? ಯಾಕಂದ್ರೆ ಒಂದು ಕಡೆ ಆದಾಯ ಒಂದು ಭಾಗದಲ್ಲಿ ಬರ್ಬೋದು, ಆದ್ರೆ ಉಳಿದಂಥ ಭಾಗದಲ್ಲಿ ಬರೋಲ್ಲ ಅಂತ.
ಅಲ್ಲ, ಇದರಲ್ಲಿ ಮೊದಲನೇದಾಗಿ ಬೆಂಗಳೂರಿನ ಮಹತ್ವ ಕಡಿಮೆ ಆಗಬಾರ್ದು. ಇವತ್ತು 4 ಮಹಾನಗರಗಳಕ್ಕಿಂತ ಅತಿ ಹೆಚ್ಚು ಪ್ರಖ್ಯಾತಿ ಇರುವಂಥ, ಪ್ರಸಿದ್ಧಿ ಇರುವಂಥ ಮತ್ತು ಅತಿ ಹೆಚ್ಚು ವಾಣಿಜ್ಯ ಬೆಳೀತಿರುವಂಥ ನಗರ ಯಾವುದಾದ್ರೂ ಇದ್ದರೆ ಅದು ಬೆಂಗಳೂರು. ಇಡೀ ಭಾರತ ದೇಶದಲ್ಲೂ ವಿದೇಶದಲ್ಲೂ ಕೂಡ ಹೆಸರಿದೆ. ಇದರ ವಿಭಜನೆ ಮಾಡೋ ಮುಖಾಂತರ ಆ ಬೆಂಗಳೂರಿನ ಮಹತ್ವ ಏನಿದೆ, ಇಂಪಾರ್ಟೆನ್ಸ್ ಆಫ್ ಬೆಂಗಳೂರು ಸಿಟಿ, ಅದು ಯಾವಾಗ ಕೂಡ ಕಮ್ಮಿ ಆಗಬಾರ್ದು. ಇದು ಬಹಳ ಮುಖ್ಯ. ಎರಡನೇದಾಗಿ ಆದಾಯ ತಾರತಮ್ಯ, ಅಭಿವೃದ್ಧಿಯ ತಾರತಮ್ಯ ಇವ್ಯಾವುದು ಆಗದಂತೆ ನೋಡ್ಕೋಬೇಕಾಗತ್ತೆ. ಆದ್ದರಿಂದ ಕೇವಲ ರಾಜಕೀಯ ಉದ್ದೇಶದಿಂದ ಬೇರ್ಪಡಿಸೋದ್ರಲ್ಲಿ ಎಷ್ಟರ ಮಟ್ಟಿಗೆ ಇದು, ಈಗಾಗಲೇ ಬೆಂಗಳೂರಿಗೆ ಒಂದು 110 ಹಳ್ಳಿಗಳನ್ನು ತೆಗೆದುಕೊಂಡು ಸುಮಾರು 15 ವರ್ಷ ಆಯಿತು, ಏನು ಅಭಿವೃದ್ಧಿ ಆಗದೇ ಅವನ್ನ ಅರ್ಧಕ್ಕೆ ಬಿಟ್ಟುಬಿಟ್ಟಿದ್ದಾರೆ. ಈಗ ಅರ್ಧ ಬಿಟ್ಟಿರುವಂಥ ಎಲ್ಲ ಹಳ್ಳಿಗಳು ಒಂದು ಕಡೆ ಬಂದು ಇನ್ನೂ ಮತ್ತಷ್ಟು ಅಭಿವೃದ್ಧಿಗೆ ಹಿನ್ನಡೆ ಆಗುವಂಥ ಕೆಲಸ ಆಗಬಾರ್ದು.
ಸರ್, ರಾಜ್ಯ ಸರ್ಕಾರದಲ್ಲಿ ಅಧಿಕಾರದ ಕದನ ನಡೀತಾ ಇದೆ. ರಾಜ್ಯ ಸರ್ಕಾರದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳಾಗ್ತಾ ಇಲ್ಲ, ಬರೀ ಅಧಿಕಾರಕ್ಕೋಸ್ಕರ ಕದನ ನಡೀತಾ ಇದೆ.
DK Shivakumar Siddaramaiah ನಡುವೆ.
ಎಕ್ಸಾಂಪಲ್, ಮೊನ್ನೆ ಮೈಸೂರಲ್ಲಿ ಸಿದ್ದರಾಮಯ್ಯ ಅವರು DK Shivakumar ಹೆಸರು ಹೇಳ್ಬೇಕಾದ್ರೆ ಮನೆ ಹೆಸರು ಹೇಳೋದಕ್ಕಾಗಲ್ಲ ಅಂತ.
ನೋಡಿ, ಈ ರಾಜ್ಯ ಸರ್ಕಾರ ಸ್ಥಾಪನೆ ಆದ ಮುಖ್ಯಮಂತ್ರಿ ಆಯ್ಕೆಯಿಂದ ಹಿಡಿದು ಕ್ಯಾಬಿನೆಟ್ ಮಾಡೋದ್ರಿಂದ ಆಯ್ಕೆ ಆದ ಅದರಲ್ಲೇ ಬೀಜದಲ್ಲಿಯೇ ಒಡಕು ಮೊಳಕೆ ಹುಟ್ಟಿದೆ. ಈಗ ಅದು ಸಣ್ಣವಾಗಿ ಈಗ ಎಲ್ರಿಗೂ ಗೋಚರಿಸುವಂಥ ಒಂದು ಮರ ಆಗಿದೆ. ಬರುವಂಥ ದಿನಗಳಲ್ಲಿ ಹೆಮ್ಮರ ಆಗ್ತದೆ. ಬರುವಂಥ ದಿನಗಳಲ್ಲಿ Karnataka ದಲ್ಲಿ ರಾಜಕೀಯವಾಗಿ ಭಾಳ ದೊಡ್ಡ ಏರುಪೇರುಗಳನ್ನು ನಾವು ನೋಡೋರಿದ್ದೇವೆ. ಯಾರು ಏನೇ ಹೇಳಿ, ಯಾರೇನೇ ಮುಚ್ಚು ಹಾಕೋಕ್ಕೆ ಪ್ರಯತ್ನ ಮಾಡಿದರೂ ಕೂಡ ಅದು ಸಾಧ್ಯ ಆಗ್ತಾಯಿಲ್ಲ.
ಅಧಿಕಾರ ಹಂಚಿಕೆಯಲ್ಲಿ 5 ವರ್ಷ ನಾನೇ CM ಅಂತ ಹೇಳಿದ್ದು ದೊಡ್ಡ ಮಟ್ಟದ ಅಲ್ಲ, ಅದೇನಾದ್ರು ಎಫೆಕ್ಟ್ ಆಗುತ್ತೆ?
ಆಯ್ತಲ್ಲ, ಅದೆಲ್ಲ ಹಳೇದು. ನಾನು ಹೇಳಿದ್ರಲ್ಲೆಲ್ಲ ಅರ್ಥ ಇದೆ. ಬರುವಂಥದ್ದು.
Okay sir.
Okay sir, okay sir.
Sir, Sriramulu Reddy ಅವರು ನಿನ್ನೆ ವಿಜೇಂದ್ರ ಅವರು
ನಾನು ಮೊನ್ನೆ ಪತ್ರಕರ್ತರು ಕೇಳಿದ್ರು, ಯಾರಾದರೂ ನೀವು ಮಧ್ಯಪ್ರವೇಶ ನೋಡಿ, ಶ್ರೀರಾಮುಲು ಮತ್ತು ಜನಾರ್ದನ್ ರೆಡ್ಡಿ ಅವರು ಒಂದೇ ಇದ್ದಾರೆ, ಈ ಎರಡು ಹಾಗೇ ಇಲ್ಲ. ಸುಮ್ಮನೆ ಯಾರಾದರೂ ಮಧ್ಯಪ್ರವೇಶ ಮಾಡಿ ಅವ್ರನ್ನೇನಾದ್ರು ದೂರ ಮಾಡಬೇಕಂದ್ರೂ ಸಾಧ್ಯ ಇಲ್ಲ. ಹೀಗಾಗಿ ಅವ್ರು ಮೊದಲಿಂದಲೂ ಒಂದೇ ಇದ್ದಾರೆ, ಮುಂದೆ ಕೂಡ ಒಂದೇ ಇರ್ತಾರೆ.
ಸೊ ಒಟ್ಟು ಸೇರಿಸಬೇಕು ಹೊಸ ಪ್ರಯತ್ನ ಏನು ಅಗತ್ಯ ಇಲ್ಲ. ಒಟ್ಟು ಸೇರಿಸಿದೀವಿ ಅಥವಾ ಒಟ್ಟು ಸೇರಿಸ್ಬೇಕು ಅನ್ನುವಂಥ ಹೊಸ ಪ್ರಯತ್ನ ಏನು ಅಗತ್ಯ?
ಅಲ್ಲ, ಅವ್ರು ಒಂದೇ ಇದ್ದಾರೆ, ಮತ್ತಿನ್ನೇನು ಒಟ್ಟು ಸೇರಿಸೋದು ಅವ್ರನ್ನ?
ಅವರಿಬ್ರು ಬಹಿರಂಗವಾಗಿ ಮಾಧ್ಯಮದ ಮುಂದೆ ಮಾತಾಡಿದ್ರಲ್ಲ ಅವಾಗ ಒಂದ್ಸರಿ
ಬಹಿರಂಗ ಅವೆಲ್ಲ ಇರೋದೆ, ಒಂದು ಮನೇಲಿ ಅಣ್ಣ ತಮ್ಮರ ನಡುವೆ ಇರ್ತದೆ ಅದೆಲ್ಲ. ಬಟ್ ಅವರು ಅವ್ರ ಸ್ನೇಹ ಗಾಢವಾಗಿರುವಂಥದ್ದು, ಭಾಳ ಲಾಂಗ್ ಟರ್ಮ್ ಇರುವಂಥದ್ದು, ಅವ್ರು ರಾಜಕೀಯ ಪ್ರವೇಶ ಮಾಡೋದಕ್ಕಿಂತ ಮುಂಚಿಂದ ಇರುವಂಥದ್ದು. ಹೀಗಾಗಿ ಅದು ಮುಂದುವರಿತು.
ಧರ್ಮಸ್ಥಳದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ರಚನೆ ಆಗಿದೆ.
ನೋಡಿ, SIT ರಚನೆ ಆಗಿರುವಂಥದ್ದು ಎಲ್ಲರೂ ಕೂಡ ಸ್ವಾಗತ ಮಾಡಿದ್ದಾರೆ. ಧರ್ಮಸ್ಥಳದ ದೇವಸ್ಥಾನದವರು ಮಾಡಿದ್ದಾರೆ, ನಾವು ಕೂಡ ಅದನ್ನು ಸ್ವಾಗತವನ್ನು ಮಾಡ್ತೇವೆ. ಪ್ರಶ್ನೆ ಇರುವಂಥದ್ದು ಇಲ್ಲಿ ಸುಮಾರು 20 ವರ್ಷ 30 ವರ್ಷದ ಪ್ರಕರಣಗಳು, ಇವುಗಳನ್ನ ಕಾನೂನುಬದ್ಧವಾಗಿ ಈ ತನಿಖೆ ಆಗಬೇಕು ಮತ್ತು ಒಂದು ಕಾಲ ಮಿತಿಯಲ್ಲಿ ತನಿಖೆ ಆಗಬೇಕು. ಮತ್ತು ಇದರಲ್ಲಿ ಯಾವುದೇ ರೀತಿಯ ಯಾರೇ ತಪ್ಪು ಮಾಡಿದರೂ ಕೂಡ ಅವ್ರ ಮೇಲೆ ಕ್ರಮ ತೆಗೆದುಕೋಬೇಕು. ಆದರೆ ಹಿಂಗಂತ ಹೇಳಿ which hunting ಆಗಬಾರ್ದು, which hunting ಆಗಬಾರ್ದು. ಮತ್ತು ಧರ್ಮಸ್ಥಳ ಅಲ್ಲಿ ಬರುವಂಥ ಜನ, ಅಲ್ಲಿ ಬರುವಂಥ ಹಿನ್ನೆಲೆ, ಅಲ್ಲಿ ಏನು ಇದುವರೆಗೂ ನಡ್ಕೊಂಡು ಬಂದಿದೆ ಅವೆಲ್ಲವೂ ಕೂಡ ಅಲ್ಲಿಯ ಸ್ಥಳೀಯರಿಗೆ ಮತ್ತು ಸ್ಥಳೀಯ ಪೊಲೀಸರಿಗೆಲ್ಲ ಗೊತ್ತಿದೆ. ಸ್ಥಳೀಯ ಪೊಲೀಸ್ ಸ್ಟೇಷನಲ್ಲಿ ಭಾಳ ವರ್ಷ ಕೆಲಸ ಮಾಡಿದವರಿಗೆಲ್ಲ ಗೊತ್ತಿದೆ. ಮತ್ತು ನಾನು ಏನು ಹೇಳ್ತಿದ್ದೀನಿ, ಇದನ್ನು ಕೂಡಲೇ ಮಾಡಬೇಕಲ್ಲ. ಈಗ ಅವರು ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವ್ರು ಹೇಳಿದ್ದಾರೆ, ನಾನು ಹಲವಾರು ಹಣಗಳನ್ನು ಹೂತಾಕಿದ್ದೇನೆ, ನನ್ನ ಮೇಲೆ ಒತ್ತಡ ಇದೆ. ಅವ್ರು ಹೇಳಬೇಕಲ್ಲ ಯಾರು ಒತ್ತಡ ಹಾಕಿದರು, ಯಾರು ಒತ್ತಡ ಹಾಕಿದ್ರು ಅಂತ ಇಷ್ಟೊತ್ತಿಗೆ ಹೇಳಬೇಕು. ಮತ್ತು ಅದು ಆ ದಿಕ್ಕಿನಲ್ಲಿ ತನಿಖೆ ಆಗಬೇಕು.
ಸರಿ, ಅದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ವಾದ ನಡೀತಾ ಇದೆ. ನೀವು ಹೇಳಿದ್ರಿ ಅಲ್ಲ, ಯಾವುದೇ ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ ಅಂತ. ಪಕ್ಕದ ಕೇರಳ ಸರ್ಕಾರ ಬಂದು ಅಮಿತ್ ಶಾ ಅವರು ಪತ್ರ ಬರೀತಾರೆ, ಅಶೋಕ್ ಅವರಿಗೆ ಒಂದು ಹೇಳಿಕೆ ಕೊಟ್ಟರು ನೇರವಾಗಿ, ಒಂದು ಹಿಂದೂ ದೇವಸ್ಥಾನಕ್ಕೆ ಸಂಬಂಧಪಟ್ಟ ವಿಚಾರ, ತಪ್ಪು ಮಾಡಿದವರು ಶಿಕ್ಷೆ ಆಗಲಿ, ಆದರೆ ಒಬ್ಬ ಮುಸ್ಲಿಂ ಯುವಕ ಪ್ರತಿದಿನ ವಿಡಿಯೋಗಳನ್ನು ಬಿಡ್ತಾ ಇದ್ದಾರೆ, ಸೊ ಇದು ಒಂದು ಪ್ರೊಪಗೆಂಡ ಅಂತ ಹೇಳುವಂತ ಅರ್ಥದಲ್ಲಿ.
ಸಂಸದರು.
ನೋಡಿ, ಅಲ್ಲಿ ನಡೆದಿರುವಂಥ ಪ್ರಕರಣ, ಆ ಕಂಪ್ಲೇಂಟ್ ಕೊಡುವಂಥ ವ್ಯಕ್ತಿ, ಪೊಲೀಸರು ಅದಕ್ಕೆ ಏನು ಕ್ರಮ ತೆಗೆದುಕೋಬೇಕು ಆ ಕ್ರಮ ತೆಗೆದುಕೋಬೇಕು. ಅದರಲ್ಲಿ ಯಾರೂ ಅಡ್ಡಿಪಡಿಸೋಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಆದರೆ ಅದರ ಹೆಸರಿನಲ್ಲಿ ಒಂದು ಪುರಾತನವಾಗಿರುವಂಥ, ಪ್ರಸಿದ್ಧವಾಗಿರುವಂಥ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ನಂಬಿಕೆಗೆ
ಹ್ಮ್
ಹೆಸರುವಾಸಿಯಾಗಿರುವಂಥ ಒಂದು ಧರ್ಮದ ಒಂದು ಕೇಂದ್ರವನ್ನು ಈ ನೆಪದಲ್ಲಿ ಹೆಸರು ಕೆಡಿಸುವಂಥ, ನಂಬಿಕೆ ಕೆಡಿಸುವಂಥ ಕೆಲಸಗಳು ಆಗಬಾರ್ದು. ಅದಕ್ಕೆ ಸರ್ಕಾರ ಅವಕಾಶಗಳನ್ನು ಮಾಡಿಕೊಡಬಾರ್ದು.
ಹ್ಮ್ ಹ್ಮ್ ಹ್ಮ್.
ಇಡಿ ವಿಚಾರ ಸರ್, ಇಡಿ ಅರ್ಜಿಯನ್ನು ಸುಪ್ರೀಂ ಕೋರ್ಟ್ ವಜಾ ಮಾಡಿದೆ. ಅಷ್ಟೇ ಅಲ್ಲ, ಇಡಿಯ ಸುಪ್ರೀಂ ಕೋರ್ಟು ಮುಡಾ ವಿಚಾರದಲ್ಲಿ ಇಡಿ ಏನು ಮೇಲ್ಮನವಿ ಹಾಕೊಂಡಿತ್ತು, ಅದನ್ನ ಸುಪ್ರೀಂ ಕೋರ್ಟು ಆ ಮೇಲ್ಮನವಿಯನ್ನ ರದ್ದು ಮಾಡಿದೆ ಒಂದು. ಇನ್ನೊಂದು, ಇಡಿ ಕಾರ್ಯವೈಖರಿಗೆ ಸುಪ್ರೀಂ ಕೋರ್ಟು ಆಕ್ಷೇಪವನ್ನು ವ್ಯಕ್ತಪಡಿಸಿದೆ ಸರ್. ಇದು ಪಾರ್ವತಿಯವರಿಗೆ, ಸಿದ್ದರಾಮಯ್ಯವರಿಗೆ ರಿಲೀಫ್, ಒಂದು ರೀತಿಯಲ್ಲಿ ಕಾನೂನು ಸಮರದಲ್ಲಿ ಹೋರಾಟ. ಆದರೆ ಇಡಿ ಕಾರ್ಯವೈಖರಿಗೆ ಸುಪ್ರೀಂ ಕೋರ್ಟೇ ಆಕ್ಷೇಪ ವ್ಯಕ್ತಪಡಿಸಿದೆ ಸರ್.
ಇಲ್ಲ, ನನಗೆ ಗೊತ್ತಿಲ್ಲ ಯಾವ ಪ್ರಕರಣ ಇದು. ಈ ಪ್ರಕರಣದಲ್ಲಿ ಏನು ನನಗಿನ್ನ ಏನು ಮಾಹಿತಿ ಇಲ್ಲ.
ಮುಡಾ
ಖಂಡಿತವಾಗಿ ಮಾಹಿತಿ ಪಡ್ಕೊಂಡು ನಾನು ನಿಮ್ಗೆ ಉತ್ತರ ಹೇಳ್ತೀನಿ.
ರಾಜಕಾರಣಿಗಳ ವಿಚಾರದಲ್ಲಿ ನೀವ್ಯಾಕೆ ತಲೆ ಹಾಕ್ತೀರಿ ಅಂತ ಇಡಿ.
ಅಲ್ಲ, ನನಗೇನು ಅಲ್ಲ, ನಾನು ತಿಳ್ಕೊಂಡು ಮಾತಾಡ್ಬೇಕಲ್ಲ, ತಿಳ್ಕೊಂಡು ಮಾತಾಡ್ಬೇಕು.
ಅಲ್ಲ ಸರ್, ಹೋರಾಟ ಮಾಡಿದ್ರು, ಸೈಟ್ ವಾಪಸ್ ಎಲ್ಲ ಕೊಟ್ಟಿದ್ರು ಸರ್.
ಮತ್ತು ಕೇಸುಗಳನ್ನು ಯಾವ ರಿಪ್ರೆಸೆಂಟ್ ಮಾಡಿದರು, ಯಾವ ರೀತಿ ರಿಪ್ರೆಸೆಂಟ್ ಮಾಡಿದರು, ಅದ್ರ ಮೇಲೆಲ್ಲ ಭಾಳ ಡಿಪೆಂಡ್ ಇರುತ್ತೆ.
ಬಟ್ ಒಂದು
ಸರ್, ಬೆಂಗಳೂರು BBMP ವಿಭಜನೆ ಸರ್, 5 ಭಾಗ ಮಾಡ್ತಾ ಇದ್ದಾರೆ.
ಇಡಿ.
ಈ ಮುಂಚೆ 3 ಅಂತ ಹೇಳಿದ್ರು, ಈಗ 5. ಸೊ ಅಂದ್ರೆ ಬೆಂಗಳೂರನ್ನ ವಿಭಜನೆ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಸರ್? ಯಾಕಂದ್ರೆ ಒಂದು ಕಡೆ ಆದಾಯ ಒಂದು ಭಾಗದಲ್ಲಿ ಬರ್ಬೋದು, ಆದ್ರೆ ಉಳಿದಂಥ ಭಾಗದಲ್ಲಿ ಬರೋಲ್ಲ ಅಂತ.
ಅಲ್ಲ, ಇದರಲ್ಲಿ ಮೊದಲನೇದಾಗಿ ಬೆಂಗಳೂರಿನ ಮಹತ್ವ ಕಡಿಮೆ ಆಗಬಾರ್ದು. ಇವತ್ತು 4 ಮಹಾನಗರಗಳಕ್ಕಿಂತ ಅತಿ ಹೆಚ್ಚು ಪ್ರಖ್ಯಾತಿ ಇರುವಂಥ, ಪ್ರಸಿದ್ಧಿ ಇರುವಂಥ ಮತ್ತು ಅತಿ ಹೆಚ್ಚು ವಾಣಿಜ್ಯ ಬೆಳೀತಿರುವಂಥ ನಗರ ಯಾವುದಾದ್ರೂ ಇದ್ದರೆ ಅದು ಬೆಂಗಳೂರು. ಇಡೀ ಭಾರತ ದೇಶದಲ್ಲೂ ವಿದೇಶದಲ್ಲೂ ಕೂಡ ಹೆಸರಿದೆ. ಇದರ ವಿಭಜನೆ ಮಾಡೋ ಮುಖಾಂತರ ಆ ಬೆಂಗಳೂರಿನ ಮಹತ್ವ ಏನಿದೆ, ಇಂಪಾರ್ಟೆನ್ಸ್ ಆಫ್ ಬೆಂಗಳೂರು ಸಿಟಿ, ಅದು ಯಾವಾಗ ಕೂಡ ಕಮ್ಮಿ ಆಗಬಾರ್ದು. ಇದು ಬಹಳ ಮುಖ್ಯ. ಎರಡನೇದಾಗಿ ಆದಾಯ ತಾರತಮ್ಯ, ಅಭಿವೃದ್ಧಿಯ ತಾರತಮ್ಯ ಇವ್ಯಾವುದು ಆಗದಂತೆ ನೋಡ್ಕೋಬೇಕಾಗತ್ತೆ. ಆದ್ದರಿಂದ ಕೇವಲ ರಾಜಕೀಯ ಉದ್ದೇಶದಿಂದ ಬೇರ್ಪಡಿಸೋದ್ರಲ್ಲಿ ಎಷ್ಟರ ಮಟ್ಟಿಗೆ ಇದು, ಈಗಾಗಲೇ ಬೆಂಗಳೂರಿಗೆ ಒಂದು 110 ಹಳ್ಳಿಗಳನ್ನು ತೆಗೆದುಕೊಂಡು ಸುಮಾರು 15 ವರ್ಷ ಆಯಿತು, ಏನು ಅಭಿವೃದ್ಧಿ ಆಗದೇ ಅವನ್ನ ಅರ್ಧಕ್ಕೆ ಬಿಟ್ಟುಬಿಟ್ಟಿದ್ದಾರೆ. ಈಗ ಅರ್ಧ ಬಿಟ್ಟಿರುವಂಥ ಎಲ್ಲ ಹಳ್ಳಿಗಳು ಒಂದು ಕಡೆ ಬಂದು ಇನ್ನೂ ಮತ್ತಷ್ಟು ಅಭಿವೃದ್ಧಿಗೆ ಹಿನ್ನಡೆ ಆಗುವಂಥ ಕೆಲಸ ಆಗಬಾರ್ದು.
ಸರ್, ರಾಜ್ಯ ಸರ್ಕಾರದಲ್ಲಿ ಅಧಿಕಾರದ ಕದನ ನಡೀತಾ ಇದೆ. ರಾಜ್ಯ ಸರ್ಕಾರದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳಾಗ್ತಾ ಇಲ್ಲ, ಬರೀ ಅಧಿಕಾರಕ್ಕೋಸ್ಕರ ಕದನ ನಡೀತಾ ಇದೆ.
DK Shivakumar Siddaramaiah ನಡುವಿನ
ಎಕ್ಸಾಂಪಲ್, ಮೊನ್ನೆ ಮೈಸೂರಲ್ಲಿ ಸಿದ್ದರಾಮಯ್ಯ ಅವರು DK Shivakumar ಹೆಸರು ಹೇಳ್ಬೇಕಾದ್ರೆ ಮನೆ ಹೆಸರು ಹೇಳೋದಕ್ಕಾಗಲ್ಲ ಅಂತ.
ನೋಡಿ, ಈ ರಾಜ್ಯ ಸರ್ಕಾರ ಸ್ಥಾಪನೆ ಆದ ಮುಖ್ಯಮಂತ್ರಿ ಆಯ್ಕೆಯಿಂದ ಹಿಡಿದು ಕ್ಯಾಬಿನೆಟ್ ಮಾಡೋದ್ರಿಂದ ಆಯ್ಕೆ ಆದ ಅದರಲ್ಲೇ ಬೀಜದಲ್ಲಿಯೇ ಒಡಕು ಮೊಳಕೆ ಹುಟ್ಟಿದೆ.
ಈಗ ಅದು ಸಣ್ಣವಾಗಿ ಈಗ ಎಲ್ರಿಗೂ ಗೋಚರಿಸುವಂಥ ಒಂದು ಮರ ಆಗಿದೆ. ಬರುವಂಥ ದಿನಗಳಲ್ಲಿ ಹೆಮ್ಮರ ಆಗ್ತದೆ. ಬರುವಂಥ ದಿನಗಳಲ್ಲಿ Karnataka ದಲ್ಲಿ ರಾಜಕೀಯವಾಗಿ ಭಾಳ ದೊಡ್ಡ ಏರುಪೇರುಗಳನ್ನು ನಾವು ನೋಡೋರಿದ್ದೇವೆ. ಯಾರು ಏನೇ ಹೇಳಿ, ಯಾರೇನೇ ಮುಚ್ಚು ಹಾಕೋಕ್ಕೆ ಪ್ರಯತ್ನ ಮಾಡಿದರೂ ಕೂಡ ಅದು ಸಾಧ್ಯ ಆಗ್ತಾಯಿಲ್ಲ.
ಅಧಿಕಾರ ಹಂಚಿಕೆಯಲ್ಲಿ 5 ವರ್ಷ ನಾನೇ CM ಅಂತ ಹೇಳಿದ್ದು ದೊಡ್ಡ ಮಟ್ಟದ ಅಲ್ಲ, ಅದೇನಾದ್ರು ಎಫೆಕ್ಟ್ ಆಗುತ್ತೆ?
ಆಯ್ತಲ್ಲ, ಅದೆಲ್ಲ ಹಳೇದು. ನಾನು ಹೇಳಿದ್ರಲ್ಲೆಲ್ಲ ಅರ್ಥ ಇದೆ ಬರುವಂಥದ್ದು.
Okay sir.
Okay sir, okay sir.
Sir, Sriramulu Reddy ಅವರು ನಿನ್ನೆ ವಿಜೇಂದ್ರ ಅವರು.
ನಾನು ಮೊನ್ನೆ ಪತ್ರಕರ್ತರು ಕೇಳಿದರು, ಯಾರಾದರೂ ನೀವು ಮಧ್ಯಪ್ರವೇಶ ನೋಡಿ, ಶ್ರೀರಾಮುಲು ಮತ್ತು ಜನಾರ್ದನ್ ರೆಡ್ಡಿ ಅವರು ಒಂದೇ ಇದ್ದಾರೆ, ಈ ಎರಡು ಹಾಗೇ ಇಲ್ಲ. ಸುಮ್ಮನೆ ಯಾರಾದರೂ ಮಧ್ಯಪ್ರವೇಶ ಮಾಡಿ ಅವ್ರನ್ನೇನಾದ್ರು ದೂರ ಮಾಡಬೇಕಂದ್ರೂ ಸಾಧ್ಯ ಇಲ್ಲ. ಹೀಗಾಗಿ ಅವ್ರು ಮೊದಲಿಂದಲೂ ಒಂದೇ ಇದ್ದಾರೆ, ಮುಂದೆ ಕೂಡ ಒಂದೇ ಇರ್ತಾರೆ.
ಸೊ ಒಟ್ಟು ಸೇರಿಸಬೇಕಾಗುವಂಥ ಹೊಸ ಪ್ರಯತ್ನ ಏನು ಅಗತ್ಯ ಇಲ್ಲ.
ಹಾಂ,
ಒಟ್ಟು ಸೇರಿಸಿದೀವಿ ಅಥವಾ ಒಟ್ಟು ಸೇರಿಸ್ಬೇಕು ಅನ್ನುವಂಥ ಹೊಸ ಪ್ರಯತ್ನ ಏನು ಅಗತ್ಯ?
ಅಲ್ಲ, ಅವ್ರು ಒಂದೇ ಇದ್ದಾರೆ, ಮತ್ತಿನ್ನೇನು ಒಟ್ಟು ಸೇರ್ಸೋದು ಅವ್ರನ್ನ?
ಅಲ್ಲ, ಅವರಿಬ್ರು ಬಹಿರಂಗವಾಗಿ ಮಾಧ್ಯಮದ ಮುಂದೆ ಮಾತಾಡಿದ್ರಲ್ಲ ಅವಾಗ ಒಂದ್ಸರಿ.
ಬಹಿರಂಗ ಅವೆಲ್ಲ ಇರೋದೆ, ಒಂದು ಮನೇಲಿ ಅಣ್ಣ ತಮ್ಮರ ನಡುವೆ ಇರ್ತದೆ ಅದೆಲ್ಲ. ಬಟ್ ಅವರು ಅವ್ರ ಸ್ನೇಹ ಗಾಢವಾಗಿರುವಂಥದ್ದು, ಭಾಳ ಲಾಂಗ್ ಟರ್ಮ್ ಇರುವಂಥದ್ದು, ಅವ್ರು ರಾಜಕೀಯ ಪ್ರವೇಶ ಮಾಡೋದಕ್ಕಿಂತ ಮುಂಚಿಂದ ಇರುವಂಥದ್ದು. ಹೀಗಾಗಿ ಅದು ಮುಂದುವರಿಯುತ್ತೆ.